ಮಾಳದಕ್ಕಲು ಧರ್ಮ ಕರೆಕ್ಟ್ ಸತ್ಯ ಕರೆಕ್ಟ್ ಬೋಳದ ಗುತ್ತದಕ್ಕಲು ನಾಯರ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ ಒಂದನೇ ಎರಡನೇ ಬಹುಮಾನದ ಸ್ಪರ್ಧೆ ಮಾಳದಕ್ಕಲಿಗೆ ಬೋಳದ ಗುತ್ತದಕ್ಕಲಿಗ ಸತ್ಯ ಕರೆತ್ತ ಸತ್ಯ ಕರೆತ್ತ ಸತ್ಯ ಕರೆತ ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ಎರಡನೇ ನಂಬರ್ದಲ್ಲಿಗೆ 19ನೇ ವರ್ಷದ ಕಕ್ಕೆ ಪದವದ ಸತ್ಯಧರ್ಮ ಜೋಡುಕರೆ ಕಂಬಳಕೂಟದ ನಾಯರದ ಮಲ್ಲ ವಿಭಾಗದ ಒಂದನೇ ಬಹುಮಾನ 11.68 11.86. ಧರ್ಮ ಕರೆಟ್ ಬತ್ತಿನ ಮಾಳಾನಂದ ಶೇಖರ ಶೆಟ್ಟರ್ನಾಗಿ ನಾಯರದ ಮಲ್ಲ ವಿಭಾಗದ ಇನಿದ ಕೂಟದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯ ಬೋಳದ ಗುತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ ಗಿಡನಾರು baindooru viswanath ದೇವಾಡಿಗರು. ಎರಡನೇ ಬಹುಮಾನದ ತೀರ್ಪು ಪಡೆಯನ ಮಾಳಾನಂದ ಶೇಖರ ಶೆಟ್ಟರ್ನ ನಾಯರದ ಮಲ್ಲ ಗಿಡನಾರು ಪಟ್ಟೆ ಗುರುಚರಣ್ರು.
ಚೆನ್ನೈಕರೆ ಬೋಳದ ಗುತ್ತುಗು ಕೋಟಿಕರೆ ರೆಂಜಾಳ ಕುದುರಾಡಿಗೆ ನಾಯರಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಕೋಟಿ ಕರೆತ್ತ ಕೋಟಿ ಕರೆತ್ತ ರೆಂಜಾಳ ಕುದ್ರಾಡಿ ಶಿವಕೃಪ ವಿದ್ಯಾನಂದ ಹೆಗಡೆರ ನೆರ್ಲಿಗೆ 21ನೇ ವರ್ಷದ ಓಡಬೆದ್ರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ನಾಯರಮಲ್ಲ ವಿಭಾಗದ ಒಂದನೇ ಬಹುಮಾನ. ಚೆನ್ನೈ ಕಡ್ಬತ್ತನ ಬೋಳದ ಗುತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ ದರ್ಲೆಗೆ 21ನೇ ವರ್ಷದ ಮೂಡಬಿದ್ರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ಎರಡನೇ ಬಹುಮಾನ. 12.22 12.25. ಒಂದನೇ ಬಹುಮಾನದ ರೆಂಜಾಳ ಕುದ್ರಾಡಿ ಶಿವಕೃಪ ವಿದ್ಯಾನಂದ ಹೆಗ್ಡರ್ ನೆರ್ಲೆಗಿಡ ಐನಾರು ಕಕ್ಕೆಬದ ಉಪ್ಪೆರಂಗಾಲ ಕೃತಿಕ್ ಗೌಡರು. ಎರಡನೇ ಬಹುಮಾನದ ಬೋಳದ ಗುತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ ಗಿಡ ಏನಾರು baindooru viswanath ದೇವಾಡಿಗೆರೆ.
Bolada Guttu Satish ಶೆಟ್ಟರ್ನ ಎರಡನೇ ನಂಬರ್ ನಾವರದ ಮಲ್ಲರ್ಲೋ.
Bolada Guttu Satish ಶೆಟ್ಟರ್ನ ನಾವೇರದ ಮಲ್ಲ ಎರಡನೇ ನಂಬರ್ ದರ್ಲೆಗೆ ಮೂಲ್ಕಿ ಸೀಮೆ ಅರಸು ಕಂಬಳದ ನಾಯರದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ Bolada Guttu ಸತೀಶ್ ಶೆಟ್ಟರ್ ಎರಡನೇ ನಂಬರ್ ಗಿಡ ಏನಾರು ಬೈಂದೂರು ವಿಶ್ವನಾಥ ದೇವಾಡಿಗೆರೆ. ಟೈಮಿಂಗ್ ಚಾಲು ಇಜ್ಜಾಣ 12:11 16 11 12.11.
ಬಿಡ್ತಾರೆ Bolada Guttu ಸತೀಶ್ ಶೆಟ್ಟರ್ನ ನಾವರದ ಮಲ್ಲ ಒಂಜನೇ ನಂಬರ್ದಲ್ಲೋ.
Bolada Guttu ಸತೀಶ್ ಶೆಟ್ಟರ್ನ ನಾವೇರದ ಮಲ್ಲ ಒಂದನೇ ನಂಬರ್ ದರ್ಲೆಗೆ ಮೂಲ್ಕಿ ಸೀಮೆ ಅರಸು ಕಂಬಳದ ನಾವೇರದ ಮಲ್ಲ ವಿಭಾಗದ ಎರಡನೇ ಬಹುಮಾನ ಇರೋ ಅಂಚಿ ಓಡಿ ಕೂಡ. ಎರಡನೇ ಬಹುಮಾನದ ತೀರ್ಪು ಪಡೆಯನ Bolada Guttu ಸತೀಶ್ ಶೆಟ್ಟರ್ ಒಂದನೇ ನಂಬರ್ ಗಿಡ ಏನಾರು ಬೈಂದೂರು ವಿಶ್ವನಾಥ್ ದೇವಾಡಿಗೆ ರಡ್ಡ ಜೊತೆ ಇರಲಿಲ್ಲ ಗಿಡದ ಫೈನಲ್ ಒಂದನೇ ಎರಡನೇ ಬಹುಮಾನಗೂ ಪಾತ್ರರಾಯನ ಇರ್ಲಿನ ಗಿಡ ಏನಾರು ಬೈಂದೂರು ವಿಶ್ವನಾಥ ದೇವಾಡಿಗೆರೆ.
ಹಲೋ.
ಓ
ಸಮಯ
ಸಮಯ ಬರ್ತದೆ 11:83. ಒಂದು ಬೋರ್ಡ್ ಸಮಯನೇ ಪ್ರಧಾನ.
ರಾಮಕ್ಕರೆ ಬೋಳದ ಸತೀಶ್ ಶೆಟ್ಟರ್ ಎರಡನೇ ನಂಬರ್ ದರ್ಲೆಗೆ ಲಕ್ಷ್ಮಣ ಕಡೆ ಹೊಸ್ಮಾರ್ ಸೂರ್ಯಶ್ರೀ ರತ್ನ ಸದಾಶಿವ ನಂಬರ್ ದರ್ಲೆಗೆ ನಾಯರ್ದ ಮಳ ವಿಭಾಗದ ಫೈನಲ್ the ಸ್ಪರ್ಧೆ. ರಾಮಕರತ್ತ ರಾಮಕರತ್ತ Bolada Guttu ಸತೀಶ್ ಶೆಟ್ಟರ್ ಎರಡನೇ ನಂಬರ್ ದರ್ಲೆಗೆ ಮಂಗಳೂರದ ರಾಮ ಲಕ್ಷ್ಮಣ ಜೋಡುಕರೆ ಕಮಲಕೂಟದ ನಾಯರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ. 11:60 11:66. ಲಕ್ಷ್ಮಣ ಕಲ್ಪತನ ಹೊಸ್ಮಾರು ಸುರೇಶಿ ರತ್ನ ಸದಾಶಿವ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿಗೆ ಮಂಗಳೂರು ರಾಮ ಲಕ್ಷ್ಮಣ ಜೋಡುಕರೆ ಕಮಲಕೂಟದ ನಾಮರದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನದ Bolada Guttu ಸತೀಶ್ ಶೆಟ್ಟರ್ ಎರಡನೇ ನಂಬರ್ದಲ್ಲಿ ಗಿಡ ಇದ್ದಾರೆ baindooru viswanath ದೇವಾಡಿಗೆರೆ. ಎರಡನೇ ಬಹುಮಾನದ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿ ಗಿಡ ಇದ್ದಾರೆ ಬೈಂದೂರು ಮಂಜುನಾಥ್ ಗೌಡರು. 0.06.
ಭಾರಿ ತೀವ್ರತರದ ಸ್ಪರ್ಧೆ.
ಲವಕರ ಬೋಲದ ಗುತ್ತುಗು ಕುಶಕರ ಹೊಸ್ಮಾರು ಸೂರ್ಯಶ್ರೀ ನಾಯರ ವಿಭಾಗದ ಫೈನಲ್ ಸ್ಪರ್ಧೆ. ಲವಕರತ್ತ ಲವಕರತ್ತ ಬೋಳದ ಗುತ್ತು ಸತೀಶ್ ಶೆಟ್ಟರ್ 2ನೇ ನಂಬರ್ ದರ್ಲೆಗೆ 20ನೇ ವರ್ಷದ ಮೀಯಾರ್ ಕಮಲದ ಲವಕುಶ ಜೋಡುಕರೆ ಕಮಲದ ನಾವರ್ದಮಲ್ಲ ವಿಭಾಗದ 1ನೇ ಬಹುಮಾನ. 11:41, 11:68. ಕುಶಕರಟ್ ಬತ್ತನ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನ 1ನೇ ನಂಬರ್ದಲ್ಲಿ 20ನೇ ವರ್ಷದ ಮೀಯಾರ್ದ ಲವಕುಶ ಜೋಡುಕರೆ ಕಮಲಕೂಟದ 2ನೇ ಬಹುಮಾನ. 1ನೇ ಬಹುಮಾನದ bolada guttu ಸತೀಶ್ ಶೆಟ್ಟರ್ 2ನೇ ನಂಬರ್ದಲ್ಲಿ ಗಿಡ ಬಾರಾಡಿ ನತೇಶ್ವರ. 2ನೇ ನಂಬರ್ದ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ 1ನೇ ನಂಬರ್ದಲ್ಲಿ ಗಿಡ ಬೈಂದೂರು ಮಂಜುನಾಥ್ ಗೌಡರ್.
ಒಂದನೇ ಬಹುಮಾನದ ಹೊರಪಾಡಿ ಬಡಗಮನ ದಿವಾಕರ ಚೌಟನ ಎರ್ಲಗಿಡ ಐನಾರು ಪಟ್ಟೆ ಗೋಚರನ್ರೆ. ಜಯಕಲ್ಟ್ ಬತ್ತನ ಬೋಳ ಗುತ್ತು ಸತೀಶ್ ಶೆಟ್ಟರ ಒಂದನೇ ನಂಬರ್ದಲ್ಲಿಗೆ ಜಪ್ಪಿನ ಮಗರು ಜಯ ವಿಜಯ ಜೋಡುಕರೆ ಕಮಲಕೂಟದ ನಾವರ್ದ ಮಲ್ಲ ವಿಭಾಗದ ರಡ್ಡನೇ ಬಹುಮಾನ. ಎರಡನೇ ಬಹುಮಾನದ ಬೋಳದ ಗುತ್ತು ಸತೀಶ್ ಶೆಟ್ಟರ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಬಾರಾಡಿ ನಟೇಶ್ವರ್. 11:37, 11:61.
ನಮ್ಮ ಚಾನೆಲ್ನಲ್ಲಿ ಬರುವ ವಿಡಿಯೋಗಳು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಬೆಂಬಲಿಸಿ.